ಹಾಯ್, ಹಲೋ, ಪ್ರೀತಿಯ ವೀಕ್ಷಕರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಗೆಳೆಯರೇ, ಈ ವಿಡಿಯೋದಾಗ John Deere black body 5310 second hand tractor ಅಷ್ಟ ಮಾರಾಟಕ್ಕಿದೆ. ಈ ಟ್ರ್ಯಾಕ್ಟರ್ ಪವರ್ ಸ್ಟೇರಿಂಗ್ ಐತಿಲ್ಲೋ ಅದ್ರ ಬಗ್ಗೆ ಮಾಹಿತಿ, ಹುಡ್ಡ ಬಂಪರ್ ಐತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಮತ್ತು ಅದ್ರದ ಮಾಡಲ, ಟ್ರ್ಯಾಕ್ಟರ್ ಯಾವ ಪಾಸಿಂಗ್ ಐತಿ, ಫೈನಲ್ ರೇಟ ಮತ್ತು ಟೈರ್ ಒಳ್ಳೆಯದಾವಿಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮದೊಂದು ನಿಮ್ಗೆ ಸಣ್ಣ ರಿಕ್ವೆಸ್ಟ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತು ನಿಮಗೂ ಹಳಿವ ಟ್ಯಾಕ್ಟ್ರುಗಳ, ಟೇಲರ, JCB, bike ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. John Deere 5310 second hand tractor ಅಷ್ಟ ಕೊಡೋದೈತಿ ಗೆಳೆಯರು. 2011 ಮಾಡಲ್ ಐತಿ, ಪವರ್ ಸ್ಟೇರಿಂಗ್ ಬರ್ತೈತಿ, ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಗಿಚ್ ಗಿಲಿಗಿಲಿ ಇದಾವ. ನಾಲ್ಕು ಟೈರ್ ಕೇಶಿಂಗ್ ಹೊಸವು ಅದಾವ. ಬ್ಲ್ಯಾಕ್ ಬಾಡಿ ಬರ್ತೈತಿ ಗೆಳೆಯರ ಇದ್ರದ, ಅಂದ್ರೆ ಬ್ಲ್ಯಾಕ್ ಬಾಡಿ, ಬ್ಲ್ಯಾಕ್ ಇಂಜಿನ್ ಬರ್ತೈತಿ. ಮತ್ತು ಇದ್ರದ ಇಂಜಿನ್ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಅದಾವ. ಅಷ್ಟು ಮೀರಿ ನಿಮ್ಗೊಂದು ಸ್ವಲ್ಪ ಡೌಟ್ ಇತ್ತಂದ್ರೆ ಸ್ವಲ್ಪ ಟ್ಯಾಕ್ಟರ್ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂದು ಸ್ವಲ್ಪ ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಇದ್ರದ್ದು ಗೆಳೆಯರೆ ಫೈನಲ್ ರೇಟ್, 2011 ಮಾಡಲ್ ಐತಿ, ಟ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ₹6 ಲಕ್ಷ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ ಮತ್ತು ಅಮೌಂಟು ಭಾಳ ಆಕೈತಿ. ಯಾವುದೇ ರೀತಿ PhonePe, Google Pay, online payment ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗದೈತಿ. ರೈತ ಬಾಂಧವ್ರೆ, ಆ ರೀತಿ ನೀವು ಕೂಡ ಮಾಡ್ಕೊಂಡ ಮೋಸ ಹೋಗಬೇಡ್ರಿ. ಮತ್ತು ಜಾನ್ ಡೀರ್ 50 HP tractor ಐತಿ. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.